ಸ್ನೇಹಿತರೆ, ನಾನು ನಿಮಗೆ ಮೊದಲೊಂದು ಯೂಟ್ಯೂಬ್ ಕಂಟೆಂಟ್ ಹಾಕಿರ್ತೀನಿ. ಇದು ಎರಡನೇ ಕಂಟೆಂಟ್. ಇದು ದ್ರಾಕ್ಷಿ ವಿಚಾರಣೆ. ಏನಪ್ಪ ಅಂದರೆ, ಅದೇ ರುದ್ರಗೌಡರು, ಅದೇ ನಮ್ಮ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರ ಆಪ್ತರಾದಂಥ ರುದ್ರಗೌಡರು, ಚಿಕ್ಕಲಿಗಿ ಕ್ರಾಸ್ ಪಕ್ಕದಲ್ಲಿರ್ತಕ್ಕಂಥ ಬಸವ ದ್ರಾಕ್ಷಿ ಕಂಪನಿಯ ಮಾಲೀಕರು. ಈ ಭಾಗದ ರೈತರಿಗೆ ಅನುಕೂಲ ಆಗಲಿ ಎರಡನೇ ಹಂತದ ಒಂದು ದೊಡ್ಡ ಹೆಜ್ಜೆ ಇದು. ವೈನ್ ದ್ರಾಕ್ಷಿಯ ರಸ ವೈನಾಗಿ ಕನ್ವರ್ಟ್ ಆಗುವಂಥ ಕಂಪ್ನಿನೂ ಕೂಡ ಅವ್ರು ಮಾಡಿದ್ದಾರೆ. ತೋರಿಸ್ತೀನಿ ಬನ್ನಿ. ನೋಡಿ, ದ್ರಾಕ್ಷಿ ಬಂದು ಇಲ್ಲಿ ಬರುತ್ತೆ, ದ್ರಾಕ್ಷಿನ ಇಲ್ಲಿ ಹಾಕ್ತಾರೆ ಇದೇ ಮಿಷನಲ್ಲಿ. ಇದು ಫ್ರಾನ್ಸು ಇಟಲಿಯ ಮಿಷನ್ಗಳು ಇವೆಲ್ಲ ಇಲ್ಲಿ ಬರುತ್ತೆ. ಇಲ್ಲಿಂದ ಬಂದು ವೈನು ಫಿಲ್ಟ್ರಿಕೇಶನ್ ಆಗಿ ಇದೆಲ್ಲ ಶುದ್ಧೀಕರಣ ಆಗಿ ರಸ ಇಲ್ಲಿ ಬರುತ್ತೆ. ಬನ್ನಿ, ಬಂದಾಗ ಇಲ್ಲಿ ಸ್ಟೋರೇಜ್ ಆಗುತ್ತೆ, ಮತ್ತೆ ಅಲ್ಲಿಂದ ತಂದು ಇಲ್ಲಿ ಹಾಕ್ತಾರೆ. ಇದು ಫಿಲ್ಟರ್ ಮಾಡಿ ಇದ್ರ ಮೂಲಕ ಬರುತ್ತೆ. ಇದ್ರ ಮೂಲಕ ಬಂದಂಥದ್ದನ್ನ ಇಲ್ಲಿ ನೋಡಿ, ಭಾಳ ಅದ್ಭುತ ನೋಡ್ಬೇಕಾದ್ದು. ಯಾಕಂದ್ರೆ ವೈನ್ ಹೆಂಗೆ ಬರ್ತದೆ, ವೈನ್ಗೆ ಯಾಕೆ ಅಷ್ಟು ದುಡ್ಡು ಕೊಡಬೇಕು? ಅರೇ ಸ್ವಾಮಿ, ಈ ವೈನು ದ್ರಾಕ್ಷಿಯನ್ನು ರೈತರು ಈ ಭಾಗದಲ್ಲಿ ಎಷ್ಟು ಕಷ್ಟಪಟ್ಟು ಬೆಳೀತಾರೆ. ಆ ದ್ರಾಕ್ಷಿನ ಆ ಶೇಖರಣೆ ಮಾಡಿ ಅದನ್ನು ಕಷ್ಟಪಟ್ಟು ಪಾಪ ರೈತರಿಗೂ ಮತ್ತು ಒಬ್ಬ ಉದ್ಯಮಿಗಳ ಮಧ್ಯೆ ಎಷ್ಟು ಸರಳತೆಯಿಂದ ನಮ್ಮ ರುದ್ರಗೌಡರು ಮಾಡಿರೋದನ್ನ ನಾನು ಹೇಳ್ತಾ ಇದ್ದೀನಿ. ಅಷ್ಟು ಕಷ್ಟ ಇದೆ ರೈತರಿಗೆ, ಎಷ್ಟು ದೊಡ್ಡ ಮಟ್ಟದ ಕಷ್ಟ ಇದೆ ಅನ್ನೋದನ್ನ ನಾವು ಯೋಚನೆ ಮಾಡಬೇಕು. ಆದರೆ ಒಬ್ಬ ರೈತನಾಗಿ ಅವರೇ ಸ್ವಂತ ಕೋಲ್ಡ್ ಸ್ಟೋರೇಜು, ದ್ರಾಕ್ಷಿ ವಿಂಗಡಣೆ ಘಟಕ ಮತ್ತು ಅವರೇ ವೈನ್ ಕಂಪ್ನಿ ಮಾಡಿದಾರಲ್ಲ, ಇದು ಯಾಟ್ಸಾಪ್. ಯಾಕೆಂದರೆ ನೋಡಿ, ಇವೆಲ್ಲ ಇಟಲಿ ಜರ್ಮನ್ಗಳಲ್ಲಿರ್ತಕ್ಕಂತಹ ಒಂದಿದು. ಇಲ್ಲಿ ನೋಡಿ, ಈ ಕಡೆ ಬನ್ನಿ. ಇಲ್ಲಿ 2.5 ಲಕ್ಷ ಲೀಟರ್ ದ್ರಾಕ್ಷಿಯ ರಸವನ್ನು ಇದಕ್ಕೆ ಶೇಖರಣೆ ಮಾಡಿದ್ದಾರೆ. ಇದಕ್ಕೆ ಸ್ವಲ್ಪ ಸ್ವಲ್ಪ ಈಸ್ಟನ್ನು ಹಾಕ್ತಾರೆ. ಅದು ನೆಕ್ಸ್ಟು ದ್ರಾಕ್ಷಿಯ ರಸ ವೈನಾಗಿ ಆಲ್ಕೋಹಾಲ್ ಕಂಡಕ್ಟ್ ಆಗಲಿಕ್ಕೆ ಸುಮಾರು 8ರಿಂದ 9 ತಿಂಗಳು ಟೈಮ್ ತಗೊಳುತ್ತೆ. ಇದೆಲ್ಲ procedure unit, wine procedure unit ಇವೆಲ್ಲವೂ ಕೂಡ. ಇದರ ನಂತರ ಬನ್ನಿ,
ಎಲ್ಲಾನು ಒಂದೇ. ಅಂದ್ರೆ ನೋಡಿ, ಇಲ್ಲೆಲ್ಲ ದೊಡ್ಡದಾಗಿರುತ್ತೆ. ಊದಿದ ಬಾಟಲ್ ನೋಡಿದೀರಾ? ನೀರಿನ ಬಾಟಲ್ ಎಲ್ಲ ಹಿಂಗೆ ಇರುತ್ತೆ, ಒಂದೇ ತರ ಇರುತ್ತೆ. ನೀರಿನ ಬಾಟಲ್ ನೋಡಿದಿರಲ್ಲ, ಲೂಸ್ ಅಲ್ಲ ಅಂದ್ರೆ.
ಇದರ ನಂತರ ಬಾಟಲ್ ವಾಶ್ ಆಗುತ್ತೆ.
ನಾನು ಎಲ್ಲ
ಅಲ್ಲಿಂದ ವಾಶ್ ಆಗಿ ಮತ್ತೆ ಬಾಟಲ್ಸ್ ಬಂದು ಈ ಥರ ಆಗುತ್ತೆ.
MBA.
ಆಮೇಲೆ ಇದು ವರ್ಷ ಪೂರ್ತಿ ಬೆಳೆಯಲ್ಲ, ಸೀಸನ್ ಮಾತ್ರ, ಸರಿನಾ? ಆದರೆ ಈ ರೀತಿ ಪ್ರೊಸೀಜರ್ ಆಗಿ ಬಾಟಲ್ ಪಿಕಪ್ ಆಗಿ ಇದೆಲ್ಲ ಪ್ಯಾಕಿಂಗ್ ಆಗಿ ಈ ಥರ ಆಗಿ ನೋಡಿ, ಇದೇ ಬ್ರ್ಯಾಂಡ್ ತಗೊಂಡು, ಇದೇ ಬ್ರ್ಯಾಂಡ್ ನಮ್ಮ ಬಿಜಾಪುರದ ಮಾಜಿ ನಿಗಮ ಮಂಡಳಿಯ ಅಧ್ಯಕ್ಷರು ರುದ್ರಗೌಡರು ಮಾಡಿರ್ತಕ್ಕಂತಹ ಬ್ರ್ಯಾಂಡ್ ಇದು.
ಒಂದ್ ವೇಳೆ ಇದು ಬಿತ್ತಂದ್ರೂ ಲೀಕ್ ಆಗಿ ಹೋಗ್ಬಾರ್ದು ಅಂತ ಇದನ್ನ ಏನೋ ಕಮ್ಮಿ. ಇಲ್ಲೆಲ್ಲ ದೊಡ್ಡದಾಗಿರುತ್ತೆ.
ಬೆಂಗಳೂರು, ಹೈದರಾಬಾದಲ್ಲೆಲ್ಲ ಇದು ಕಂಪ್ನಿ ಬ್ರ್ಯಾಂಡ್ ಸಿಗುತ್ತೆ. ಇದು ವೈನ್.
ಬೇರೆ ಬೇರೆ ಐಟಮ್ ಬಾಟಲ್ಗಳು ನೋಡಿ, ಪಟ್ ಅಂತ ಹಂಗೆ ಬಿಟ್ಬಿಡ್ತಾವೆ.
ಇದು ಬೀಳ್ಬೇಕಾದ್ರೆ ಸರ್, ಅಟ್ಲೀಸ್ಟ್ ಕಮ್ಮಿ ಏರ ಬೀಳಲಿ ಅಂತ.
ಒಬ್ಬ ರೈತ
ನಮ್ಗೆ ಅವ್ರು ಹೇಳಿದ್ದು ಸರ್.
ಒಬ್ಬ ರೈತ ಕಷ್ಟಪಟ್ಟು ನಾವು ಭಾಳ ಕನ್ನಡಕ ಮೇಲೆ ಕನ್ನಡಕ ಹಾಕೊಂಡು ರೆಸಾರ್ಟ್ಗಳಲ್ಲಿ ಕೂತ್ಕೊಂಡು ಫ್ಯಾಮಿಲಿ ಫ್ರೆಂಡ್ಸ್ಗಳ ಜೊತೆ ಕುಡ್ಕೊಂಡು ಮಜಾ ಮಾಡ್ತೀವಲ್ಲ, ಈ ವೈನ್ ಬರಬೇಕಾದ್ರೆ, ಈ ವೈನ್ ಇಲ್ಲಿಗೆ ಬರಬೇಕಾದ್ರೆ ಈಚೆಗೆ ರೆಡಿಯಾಗಿ ಬರಲಿಕ್ಕೆ ಕನಿಷ್ಠ 8ರಿಂದ 9 ತಿಂಗಳು ಸಮಯ ತಗೊಳುತ್ತೆ. This is wine, okay, white wine, red wine ಇರ್ತಕ್ಕಂಥದ್ದು. ಬಂಧುಗಳೇ, ಯಾಕೆ ಇದನ್ನು ನಾನು ಹೇಳ್ತಾ ಇದ್ದೀನಿ ಅಂದರೆ ಪದೇ ಪದೇ ಕೆಲವು ಇವರು ರಾಜಕಾರಣಿನೇ, ನಮ್ಮ ರುದ್ರಗೌಡರು ರಾಜಕಾರಣಿನೇ ಒಂಥರ. ನಾನೇನು ಹೇಳ್ತಾ ಇದ್ದೀನಿ ಅಂತಂದರೆ, ಪ್ರತಿಯೊಬ್ಬರು ಕರ್ನಾಟಕದಲ್ಲಿರ್ತಕ್ಕಂಥ ಲೂಟಿ ಮಾಡುವಂಥ ಲಫಡ ರಾಜಕಾರಣಿಗಳು, ಲುಚ್ಚ ರಾಜಕಾರಣಿಗಳೆಲ್ಲ ಆ ಭಾಗದ ರೈತರಿಗೆ, ಆ ಭಾಗದಲ್ಲಿ ಹತ್ತಿ ಬೆಳೀತಾ ಹತ್ತಿ ಘಟಕ, ಆ ಭಾಗದಲ್ಲಿ ದ್ರಾಕ್ಷಿ ಆಗುತ್ತಾ ದ್ರಾಕ್ಷಿ ಘಟಕ, ಆ ಭಾಗದಲ್ಲಿ ಕಬ್ಬು ಬರುತ್ತಾ ಕಬ್ಬು ಘಟಕಗಳು, ಈ ರೀತಿ ಮಾಡಿಬಿಟ್ರೆ ರೈತರು ಉದ್ಧಾರ ಆಯ್ತೀವಿ, ಅವರು ಉದ್ಧಾರ ಆಯ್ತಾರೆ ಮುಂಡೆ ಮಕ್ಕಳು. ಆದರೆ ಇಲ್ಲಿ ನೋಡಿ, ಇದೇ ಥರ ಬಸವನಗೌಡ ಪಾಟೀಲ್ ಯತ್ನಾಳವರು ಕೂಡ ಬಿಜಾಪುರದಲ್ಲಿ ಕೋಲ್ಡ್ ಸ್ಟೋರೇಜ್ ಇದೆಲ್ಲ ಮಾಡಿದ್ದಾರೆ. ಅದರಿಂದ ಹೆಮ್ಮೆ ಆಗುತ್ತೆ. ನಮ್ಮ ರುದ್ರಗೌಡರು ವಯಸ್ಸಲ್ಲಿ ದೊಡ್ಡವರು, ಬಹಳ ಖುಷಿ ಪಡ್ತೀನಿ. ಅವರು ಮೂಲತಃ 60 ಎಕರೆ ಲ್ಯಾಂಡ್ ಓನರು, ಅವರು ದ್ರಾಕ್ಷಿ ಬೆಳೀತಾರೆ. ಅಕ್ಕಪಕ್ಕದಲ್ಲಿ 10 ಎಕರೆ, 5 ಎಕರೆ, 3 ಎಕರೆ ದ್ರಾಕ್ಷಿ ಬೆಳೆಯೋರು ಎಲ್ಲಿಟ್ಕೊಳ್ತಾರೆ ಪಾಪ. ಅವ್ರಿಗೋಸ್ಕರ ನೆಕ್ಸ್ಟ್ ಲಾಸ್ಟ್ ಯೂಟ್ಯೂಬಲ್ಲಿ ತೋರಿಸಿರ್ತೀನಿ, ನನ್ನ ಲೈವ್ ಫೇಸ್ಬುಕ್ಕಲ್ಲಿ ಶಂಭು ಪಾಟೀಲ್ ಗೌಡ್ರಟ್ಟಿ ಅದರಲ್ಲೂ ಇದೆ. ಆ ಕಡೆ ಸ್ಟೋರೇಜ್ ಇತ್ತು, ಈಗ ನಿಮ್ಗೆ ವೈನ್ ಘಟಕ ತೋರಿಸ್ತೀನಿ. ಯಾರ ಮೇಲೂ ನಮಗೆ ಕೋಪ ಅಲ್ಲ ಸ್ವಾಮಿ. ಲೂಟಿ ಮಾಡೋರು ಒಂದು ಸ್ವಲ್ಪ ರೈತರ ಬಗ್ಗೆನೂ ಕಾಳಜಿ ವಹಿಸಿ ಅನ್ನೋದನ್ನ ಶಂಭು ಪಾಟೀಲ್ ಖಡಕ್ಕಾಗಿ ಹೇಳ್ತಾ ಇದ್ದೀನಿ. ಇದು BBA ವಾಯ್ಸ್ನಲ್ಲಿ ಸಿಗುತ್ತೆ. ಧನ್ಯವಾದ.